ಇವತ್ತು ಯಾಕೆ 30 ವರ್ಷದವನಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ? ಅವನು ಶುದ್ಧವಾದ ಗಾಳಿ ಸೇರಿಸಲಿಕ್ಕೆ ಗಾಳಿ ಇಲ್ಲ, ಶುದ್ಧವಾದ ನೀರು ಕುಡಿಲಿಕ್ಕೆ ನೀರಿಲ್ಲ, ಮತ್ತೆ ಶುದ್ಧವಾದ ಆಹಾರ ಇಲ್ಲ, ಎಲ್ಲನೂ ಕೆಮಿಕಲ್ ಮಿಶ್ರಿತ. ಅದನ್ನು ತಿಂದು ನಾವು ಆರೋಗ್ಯವಂತರಾಗಿ 100 ವರ್ಷ ನಮ್ಮ ಪೂರ್ವಿಕರು 100 ವರ್ಷ ಬದುಕಿದ್ದಾರೆ.
ಪರಿಸರ ಸಂರಕ್ಷಣೆ ಇದು ನಮ್ಮೆಲ್ಲರ ಹೊಣೆ. ಪರಿಸರ ಇದ್ರೆ ಮಾತ್ರ ನಾವೆಲ್ಲರೂ ಭೂಮಿ ಮೇಲೆ ಬದುಕಲು ಸಾಧ್ಯ. ಅದಕ್ಕೆ ಇದೊಂದು ಸಂಸ್ಥೆ ಚಿಕ್ಕಮಗಳೂರು ಜಿಲ್ಲೆಯ ಪ್ರತಿ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಪರಿಸರ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಲೇ ಇದೆ. ಹಾಗಾದ್ರೆ ಆ ಸಂಸ್ಥೆ ಯಾವುದು, ಅವರು ಮಾಡಿದ ಕೆಲಸ ಏನು, ಎಲ್ಲವನ್ನ ಹೇಳ್ತೀವಿ ಈ ಸ್ಟೋರಿ ನೋಡಿ.
ಅವರ ಪೂರ್ವಿಕರು 150, ಋಷಿಮುನಿಗಳು 150 ವರ್ಷ ಬದುಕಿದ್ದಾರೆ. ಯಾಕೆ ಬದುಕಿದ್ರು? ಅವರ ಜೀವನ ಶೈಲಿ ಹೇಗಿತ್ತು? ಋಷಿಮುನಿಗಳು ಯಾವುದನ್ನು ತಿಂತಾ ಇದ್ರು? ಪರಿಶುದ್ಧವಾದ ಆಹಾರ. ಅವರು ಮಾಂಸಾಹಾರವನ್ನು ಮಾಡ್ತಾ ಇರಲಿಲ್ಲ, ಸಸ್ಯಾಹಾರಕ್ಕೆ ಒಗ್ಗಿಕೊಂಡಿದ್ರು. ಆದ್ರಿಂದ 150 ವರ್ಷ ಆರೋಗ್ಯವಾಗಿ ಬದುಕಿದ್ದಾರೆ.
ಚಿಕ್ಕಮಗಳೂರು ಪ್ರಕೃತಿಯ ತವರು. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಬರ್ತಲೇ ಇರ್ತಾರೆ. ಬರುವ ಪ್ರವಾಸಿಗರು ಪ್ರಕೃತಿ ಹಾಳಾಗುವಂತೆ ತಮ್ಮ ಜೊತೆ ಒಂದಿಷ್ಟು ಪ್ಲಾಸ್ಟಿಕ್ಗಳನ್ನ ತರ್ತಾರೆ. ಜಿಲ್ಲಾಡಳಿತ ಪ್ರವಾಸಿ ತಾಣದಲ್ಲಿ plastic ನಿಷೇಧ ಮಾಡಿದ್ರೂ ಕೂಡ ಅಲ್ಲಿಗೆ plastic ವಸ್ತುಗಳನ್ನ ತರೋದನ್ನ ನಿಲ್ಲಿಸ್ತಿಲ್ಲ. ಆದ ಕಾರಣ ಕಳೆದ ಹಲವಾರು ವರ್ಷಗಳಿಂದಲೂ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ plastic ಮುಕ್ತ ಚಿಕ್ಕಮಗಳೂರು ಹಾಗೂ plastic ಮುಕ್ತ ಜೀವನಕ್ಕಾಗಿ ಹಲವಾರು ರೀತಿಯ ವಿಶೇಷ ಕಾರ್ಯಕ್ರಮಗಳು, ಉಪನ್ಯಾಸಗಳನ್ನ ಮಾಡುತ್ತಾ ಬಂದಿದ್ದಾರೆ.
ಈಗಿನ ಜನರೇಷನ್ ನಾವು ಏನ್ ಕಾಣ್ತಾ ಇದ್ದೀವಿ? ಆಸ್ಪತ್ರೆ ನಮಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಇದಾವೆ, ಬಟ್ ಯಾವ ಡಾಕ್ಟರ್ನು ಒಬ್ಬ ವ್ಯಕ್ತಿಯ ಆರೋಗ್ಯವನ್ನು ಸುಧಾರಿಸಿ ಅವನ ಜೀವನ ಒಂದು ಪರಿಮಿತಿಯನ್ನ ಇಂಪ್ರೂವ್ ಮಾಡಿ ಅವರಿಗೆ 100 ವರ್ಷ ಆಯುಸ್ ಕೊಡ್ಲಿಕ್ಕೆ ಯಾವುದೇ ಡಾಕ್ಟರಿಂದ ಸಾಧ್ಯ ಇಲ್ಲ. Nature is the real doctor. ಯಾರು? ಪ್ರಕೃತಿನೇ ನಿಜವಾದ ಡಾಕ್ಟರ್.
ಪರಿಸರದ ಮೇಲೆ ಸದಾ ವಿಶೇಷ ಕಾಳಜಿ ವಹಿಸುವ ಚಿಕ್ಕಮಗಳೂರಿನ ವೈದ್ಯ ಡಾಕ್ಟರ್ ಸುಂದರೇಗೌಡ ಅವರು ಸಾಮಾಜಿಕ ಜವಾಬ್ದಾರಿಯ ಭಾಗವಾಗಿ ಚಿಕ್ಕಮಗಳೂರಿನ ಅಂಬಳೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ plastic ಮಾಲಿನ್ಯದ ವಿರುದ್ಧ ಅರಿವು ಮೂಡಿಸುವ ಕಾರ್ಯಾಗಾರವನ್ನ ನಡೆಸಿದರು. ಜೊತೆಗೆ ಪರಿಸರ ಸಂರಕ್ಷಣೆಯ ಬಗ್ಗೆ ತಿಳಿಸಿದರು.
ಒಂದು ಸೆಕೆಂಡಿಗೆ ಒಂದು ಫುಟ್ಬಾಲ್ ಸ್ಟೇಡಿಯಂನಷ್ಟು ಏರಿಯಾ ಅಂದ್ರೆ ಅರಣ್ಯದ ನಾಶ ಆಗ್ತಾ ಇದೆ ಒಂದು ಸೆಕೆಂಡಿಗೆ. ಅಂದ್ರೆ ಗಂಟೆಗೆ ಎಷ್ಟಾಯ್ತು? ಒಂದು ಸೆಕೆಂಡು ಅಂದ್ರೆ ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡು? 60 ಇಂಟು 60 ಎಷ್ಟಾಯ್ತು?
3,000 ಚಿಲ್ಲರೆ ಎಕರೆ ಒಂದು ದಿನಕ್ಕೆ ನಾಶ ಆಗ್ತಾ ಇದೆ ಪ್ರಪಂಚದಾದ್ಯಂತ.
ಇನ್ನು ಈ ಕಾರ್ಯಕ್ರಮದ ಭಾಗವಾಗಿ ಶಾಲಾ ಆವರಣದಲ್ಲಿ ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಪ್ರಾಯೋಗಿಕವಾಗಿ ಹೇಳುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. plastic ಬಳಕೆಯಿಂದ ಉಂಟಾಗುವ ಪರಿಸರದ ಹಾನಿಯ ಕುರಿತು ವಿವರವಾಗಿ ಮಾತನಾಡಿದರು. ಇಂದಿನಿಂದಲೇ ನೀವು plastic ಪರಿಸರದ ಮೇಲೆ ಹೇಗೆ ದುಷ್ಪರಿಣಾಮ ಬೀರುತ್ತೆ ಎಂಬ ಅರಿವು ಪಡೆದುಕೊಳ್ಬೇಕು. ಇದು ಕೇವಲ ನಿಮ್ಮ ಮಟ್ಟಿಗೆ ಸೀಮಿತವಾಗದೆ ನಿಮ್ಮ ಮನೆಯವರಿಗೂ ಸುತ್ತಮುತ್ತಲಿನವರಿಗೂ ಈ ಮಾಹಿತಿ ಹಂಚಿಕೊಳ್ಳಿ ಎಂದು ಮಕ್ಕಳಿಗೆ ಕರೆ ನೀಡಿದ್ರು. ಮಕ್ಕಳಾದ ನೀವು ಭವಿಷ್ಯದ ಪ್ರಜೆಗಳು. ಇಂದಿನಿಂದಲೇ ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಪರಿಸರ ಸಂರಕ್ಷಣೆ ಕೇವಲ ಜೂನ್ ತಿಂಗಳಿಗೆ ಮಾತ್ರ ಸೀಮಿತವಾಗದೆ ವರ್ಷ ಪೂರ್ತಿ ರಕ್ಷಣೆ ಮಾಡಬೇಕು. ಅದರ ಜೊತೆಗೆ plastic ಮುಕ್ತ ಜೀವನ ಕೂಡ ನಡೆಸಬೇಕು ಎಂದು ತಿಳಿಸಿದರು. ಒಟ್ಟಿನಲ್ಲಿ plastic ಮುಕ್ತ ಚಿಕ್ಕಮಗಳೂರಿಗಾಗಿ ತೊಟ್ಟಿರುವ ಇವರ ಪಣ ಇದೇ ರೀತಿ ಮುಂದುವರಿಯಲಿ ಎಂಬುದು ನಮ್ಮೆಲ್ಲರ ಆಶಯ.